ಪಾರ್ಥ,
ತಾಮ್ರಧ್ವಜ,
ಕುದುರೆಯ ಬೆಂಗಾವಲಿಗೆ ನೀ ಹೊರಟವನಿದ್ದಿ. ನಾನಾ ದೇಶಗಳನ್ನು ಸಂಚರಿಸುವುದರ ಮೂಲಕವಾಗಿ ಅಲ್ಲಿರುವಂತಹ ಭೂಭುಜರನ್ನು ಮಣಿಸುವುದರ ಮೂಲಕವಾಗಿ ಧರಣಿಪರನ್ನೆಲ್ಲರನ್ನ ಸೋಲಿಸಿ ಕಪ್ಪ ಕಾಣಿಕೆಗಳನ್ನು ಪಡೆದುಕೊಂಡೇ ನೀ ಮುಂದೆ ಬಂದವನಿದ್ದಿ ಎನ್ನುವ ಹಾಗೆ ನೀನು ತರ್ಕಿಸಿದಿ ಅಂತಾದರೆ
ಹೌದು, ಶರಣಾಗತರವನ್ನು ಪೊರೆದಿದ್ದೇವೆ.
ಹೌದು.
ಮುಂದೆ ನಮಗೆ ಅಡೆಯಾಗಿ ನಿಂತವರನ್ನು ನಿವಾರಿಸಿ ನಾವು ಪಡೆದವರಿದ್ದೇವೆ.
ಹಾಗಾದರೆ ಅವರನ್ನೆಲ್ಲರನ್ನು ನಿವಾರಿಸುವುದಕ್ಕೆ ಹೇತುಭೂತಕವಾಗಿ ಕಾರಣವಾದವ ನೀನು ಎನ್ನುವಂತಹ ಭಾವ ನಿನ್ನಲ್ಲಿದೆ.
ಹ್ಮ್
ಧರಣಿಪರನೆಲ್ಲರನ ಗೆದ್ದವ ನೀನು ಎನ್ನುವಂತಹ ಭಾವ ನಿನ್ನಲ್ಲಿದ್ರೆ ಖಂಡಿತವಾಗಿಯೂ ಅದು ಅಲ್ಲವೇ ಅಲ್ಲ.
ಹ್ಮ್ ಮತ್ತೆ ಯಾಕೆ?
ಯಾಕೆ ಬಲ್ಲೆಯ? ಇಷ್ಟರವರೆಗೆ ನೀನು ಮಾಡಿದಂತಹ ಒಂದೊಂದೇ ಸಂಗ್ರಾಮದ ಕಥನ ಕಾವ್ಯವನ್ನು ನಾವು ತೆರೆದಿಟ್ಟೆವು ಅಂತಾದರೆ ಅದರಲ್ಲಿ ಜಯ ಜಯಲಲನೆ ಎನ್ನುವುದು ನಿನ್ನ ಪಾಲಿಗೆ ಪ್ರಾಪ್ತವಾಗುವುದಕ್ಕೆ ಕಾರಣವಾದುದು ಯಾವುದು ಎನ್ನುವುದನ್ನು ನಾನೂ ಕೂಡ ತಿಳಿದುಕೊಂಡವನೇ ಇದ್ದೇನೆ.
ಹ್ಮ್ ಯಾವುದು?
ಅಯ್ಯ, ಅಂತಹ ಎಲ್ಲ ಭೂಭುಜರನ್ನು ಕೂಡ ಗೆಲ್ಲುವುದಕ್ಕೆ ನಿನಗೆ ಕಾರಣೀಕರ್ತವಾದುದು ಯಾವುದು ಬಲ್ಲೆಯ?
ಹ್ಮ್ ಹ್ಮ್
ಕೃಷ್ಣನ ಅನುಗ್ರಹ ಎನ್ನುವಂಥದ್ದು.
ಆ
ಕೃಷ್ಣನ ಅನುಗ್ರಹ ಇಲ್ಲದೇ ಇರ್ತಿದ್ರೆ ಧರಣಿಪರನ್ನ ಗೆಲ್ಲುವುದಕ್ಕೆ ನಿನ್ನಿಂದ ಖಂಡಿತವಾಗಿಯೂ ಸಾಧ್ಯವಾಗುತ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಮಹಾಭಾರತ ಎನ್ನುವಂತಹ ಆಹವನ್ನೇ ನಾವು ನೋಡಿದೆವು ಅಂತಾದರೂ ಕೂಡ ಒಂದೊಂದು ಪ್ರಕರಣದಲ್ಲಿಯೂ ಕೂಡ ಕೃಷ್ಣನ ಅನುಗ್ರಹ ಎನ್ನುವುದು ನಿನ್ನ ಪಾಲಿಗಿತ್ತು.
ಹ್ಮ್ ಆ
ಸೈಂಧವ ವಧಾ ಪ್ರಕರಣ ಇರಬಹುದು, ಕರ್ಣಾರ್ಜುನ ಕಾಳಗ ಇರಬಹುದು, ಈ ಎಲ್ಲ ಕಾಳಗಗಳಲ್ಲಿಯೂ ಕೂಡ ಕೃಷ್ಣನೆನ್ನುವವ ನಿನಗೆ ಅನುಗ್ರಹ ರಕ್ಷೆಯನ್ನು ಬೀರಿದ ಕಾರಣದಿಂದಲೇ ಅವರನ್ನೆಲ್ಲ ಗೆಲ್ಲುವುದಕ್ಕೆ ಸಾಧ್ಯವಾಯಿತು.
ಹ್ಮ್ ಹ್ಮ್ ಹ್ಮ್
ಇಂದು ಈ ಅಶ್ವಮೇಧದಲ್ಲಿ ನಡೆದಂತಹ ಕಾಳಗವನ್ನೇ ನಾವು ಸಮೀಕ್ಷೆಯಾಗಿರಿಸಿಕೊಂಡು ವೀಕ್ಷಿಸಿದೆವು ಅಂತಾದರೆ ಅದರಲ್ಲಿಯೂ ಕೂಡ ಕೃಷ್ಣಾನುಗ್ರಹ ಎನ್ನುವುದು ನಿನ್ನ ಪಾಲಿಗೆ ಸದಾ ಇತ್ತು.
ಹ್ಮ್ ಹ್ಮ್
ನೀನು ಕೇವಲ ನಿಮಿತ್ತಕ್ಕೆ ಮಾತ್ರ.
ಹ್ಮ್
ಹಾಗಾಗಿ ನೀನು ಆಡೋದಕ್ಕೆ ತೊಡಗಿದಿ, ದ್ರವ್ಯದ ಆಸೆ ನಮಗಿಲ್ಲ ಎನ್ನುವ ಹಾಗೆ.
ಆ
ಅದು ಇಲ್ಲವೇ ಹೌದು ಅಂತಾದರೆ, ದ್ರವ್ಯ ಎನ್ನುವುದು ನಿಮ್ಮಲ್ಲೇ ಉಂಟು ಅಂತಾದರೆ ನಿಮಗಿದು ಯಾವುದೂ ಬೇಕು ಅಂತಲೇ ಇರಲಿಲ್ಲ.
ಹ್ಮ್ ಮತ್ತೆ
ನಿನಗೊಂದು ಹೆಸರುಂಟಲ್ಲ, ಧನಂಜಯ ಎನ್ನುವ ಹಾಗೆ.
ಹ್ಮ್
ಏನಿದರ ಭಾವ, ಏನಿದರ ಅರ್ಥ ಎನ್ನುವುದನ್ನು ತಿಳಿಯದೇ ಇದ್ದವ ನಾನಲ್ಲ.
ಓಹೋ.
ಹ, ಬೇಕು ಬೇಕಾದಂತಹ ದ್ರವ್ಯಗಳು ಸಂಪತ್ತುಗಳೆಲ್ಲವೂ ಕೂಡ ನಿನ್ನೊಳಗೆ ಇದೆ ಎನ್ನುವಂತಹ ಕಾರಣದಿಂದಲೇ ನೀನು ಧನಂಜಯ ಎಂದೆನಿಸಲ್ಪಟ್ಟವನಿದ್ದಿ.
ಹ್ಮ್
ಅಂತಹ ಧನ ಕನಕಾದಿಗಳನ್ನೆಲ್ಲವನ್ನು ಗೆದ್ದವ ಎನ್ನುವಂತಹ ಕಾರಣದಿಂದಲೇ ನೀನು ಧನಂಜಯನಾಗಿದ್ದಿ.
ಹ್ಮ್
ಅವ ಒಂದು ಗೀತೆಯಲ್ಲಿ ಮಾತನಾಡಿದನಂತೆ, ಪಾಂಡವಾನಾಂ ಧನಂಜಯೋಸ್ಮಿ ಎನ್ನುವ ಹಾಗೆ, ಪಾಂಡವರಲ್ಲಿ ನಾನು ಧನಂಜಯನಿದ್ದೇನೆ ಅಂತಾದರೆ ಅವನೇ ಅದು ಹೌದು ಅಂತಾದರೆ ಮತ್ತೆ ಇದೆಲ್ಲ ಬೇಕಿತ್ತ ನಿಮಗೆ?
ಹ್ಮ್ ಆ ಓಹೋ.
ಬೇಕು ಬೇಕಾದಂತಹ ದ್ರವ್ಯಗಳೆಲ್ಲವೂ ನಿಮ್ಮಲ್ಲೇ ಇರ್ತಾ ಇದ್ರೆ ಇಂದಿನ ದಿವಸಕ್ಕಾಗುವಾಗ ಇಂತಹ ರಣ ಎನ್ನುವುದೇ ಸಿದ್ಧವಾಗುವುದಕ್ಕೆ ಸಾಧ್ಯವಿರಲಿಲ್ಲ.
ಹ್ಮ್ ಹ್ಮ್
ದ್ರವ್ಯದ ಆಶೆಯಿಂದ ನೀನು ಬಂದದ್ದೇ ಹೌದು ಅಂತಾದ್ರೆ ಎಷ್ಟು ಬೇಕು ಕೇಳು, ಕೊಡ್ತೇನೆ ಕೊಡ್ತೇನೆ ನಾನು.
ಹ್ಮ್ ತಾಮ್ರಧ್ವಜ, ಈಗ ನೀನು ದ್ರವ್ಯವನ್ನು ಕೊಡುತ್ತೀಂತಾದ್ರೆ ಕೊಡಬಹುದು ನೇರವಾಗಿ, ಇಷ್ಟೆಲ್ಲ ಕಟ್ಟೆ ಕಾದಾಡುವ ಅವಶ್ಯಕತೆ ಇಲ್ಲ.
ಹ್ಮ್ ಓಹೋ, ಹಾ,
ಆದ್ರಲ್ಲೂ ನೀನು ಅವನನ್ನು ನೀನು ಹೇಳುತ್ತಿ ಅಂತ ಆದ್ರೆ ಅವನು ಯಾರು ಅಂತ ಗೊತ್ತುಂಟ ನಿನಗೆ?
ಹ್ಮ್, ಯಾರು?
ನೀನೇ ಅರಿತಿ.
ತಾಮ್ರಧ್ವಜ, ಈ ಅರ್ಜುನ ಮಾಡಿದಂತಹ ಸಾಧನೆ ಏನಿದ್ರು ಅದು ಕೃಷ್ಣನಿಂದ ಅಂತ ಹೇಳ್ತಿ ಅಂತಾದ್ರೆ ಅದಕ್ಕೆ ನಾವೇನು ಅಲ್ಲ ಅಂತ ಹೇಳುವವರಲ್ಲ.
ಅರ್ಜುನ, ಹ್ಮ್ ಹ್ಮ್
ಅವನಿ ನಾವು ಮಾಡುವ ಕಾರ್ಯ ಎಲ್ಲ ಕೃಷ್ಣಾರ್ಪಣ ಅಂತಲೇ ನಾವು ಮಾಡುವವರು.
ಓ ಹ್ಮ್
ಹಾಗಾಗಿ ಆ ಅವನು ಯಾರ ಪಕ್ಷದಲ್ಲಿದ್ದಾನೆ ಅಂತ ಹೇಳಿದ್ರೆ ಧರ್ಮದ ಪಕ್ಷದಲ್ಲಿದ್ದಾನೆ.
ಸರಿ.
ನನ್ನ ಧರ್ಮ ಕಾರ್ಯಕ್ಕೆ ಯಾರು ನನಗೆ ಯೋಗ್ಯರು ಅಂತ ಹೇಳಿ ನಮ್ಮ ಇವರನ್ನು ಕೈಯಾದುವಾಗಿ ಅವನು ಉಪಯೋಗಿಸಿಕೊಂಡವನಿದ್ದಾನೆ.
ಹ್ಮ್ ಹ್ಮ್
ನಮ್ಮಣ್ಣ ಧರ್ಮಜ ಧರ್ಮದಲ್ಲೇ ದೇವರನ್ನು ಕಂಡವ.
ಹ್ಮ್ ಸರಿ.
ಹಾಗಾಗಿ ಆ ದೇವನಿರುತ್ತ ನಾವು ಈ ಕಾರ್ಯಗಳನ್ನೇ ಮಾಡುತ್ತಾ ಹೋಗುವುದು ಹೊರತು ಆ ದೇವನಲ್ಲದೆ ನಾನು ಅಂತಲ್ಲ.
ಹ್ಮ್
ನನ್ನ ಕಾರ್ಯಗಳಿಗೆಲ್ಲ ಸಹಾಯನಾಗಿ ದೇವನಿದ್ದಾನೆ, ಭಕ್ತ ವತ್ಸಲನಿದ್ದಾನೆ.
ಹ
ಅಂತಹ ಭಕ್ತ ವತ್ಸಲನನ್ನು ಕಾಣಬೇಕು ಅಂತ ಆದ್ರೆ ಭಕ್ತಿಯ ಮಾರ್ಗ ಬೇಕು.
ಹ್ಮ್ ಓಹೋ,
ನಾವು ಕೇಳಿ ತಿಳಿದುಕೊಂಡವರಿದ್ದೇವೆ, ನೀವು ಏಳು ಯಾಗಗಳನ್ನು ಮಾಡಿ ಈಗ ಎಂಟನೇ ಯಾಗವನ್ನು ಮಾಡುವವರಿದ್ದೀರಿ ಅಂತ ಹೇಳಿ.
ಏನು? ಹ
ಆದರೆ ನೀವು ಮಾಡುವಂತಹ ಈ ಯಾಗ ಹರಿದರ್ಶನಕ್ಕೆ ಅಂತ ಆದರೆ ಹರಿಯೇ ನಿಮ್ಮ ಎದುರು ಬಂದಾಗ ಅದನ್ನು ನೀವು ಅಲ್ಲಿ ಶರಣಾಗತಿಯನ್ನು ಹೊಂದಬಹುದು.
ಹ ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಈ ನಮ್ಮ ಅಶ್ವವನ್ನು ಕಟ್ಟಿ ಅದನ್ನು ಬಂಧಿಸಿ ನಾವು ಯುದ್ಧ ಮುಖೇನ ನಿಮಗೆ ಪೂಜೆಯನ್ನು ಸಲ್ಲಿಸುತ್ತೇವೆ ಅಂತ ಮನ ಮಾಡುತ್ತಿ ಅಂತ ಆದ್ರೆ ಆ ಶಸ್ತ್ರ ಮುಖಾಂತರವೇ ಪ್ರಸಾದವನ್ನು ಕೊಡಬೇಕಾದೀತು.
ಹ್ಮ್ ಆದರೆ ಹಾಗಾದರೆ ನೀನು ಶಸ್ತ್ರವನ್ನ ಪ್ರಯೋಗಿಸುವುದಕ್ಕೆ ಸಿದ್ಧ ಅಂತ ಆಡುವುದಕ್ಕೆ ತೊಡಗಿದೆಯಲ್ಲ.
ಹ್ಮ್
ನಿಮ್ಮ ಇರುವರ ಪ್ರಯೋಗ ಏನು ಎನ್ನುವುದನ್ನು ತೋರಿಸುವುದಕ್ಕೆ ತಿಳಿಯುವುದಕ್ಕೆ ನಾನು ಸಿದ್ಧನಿದ್ದೇನೆ. ಬಾ ಮುಂದೆ, ಬಾ ಮುಂದೆ.
ನೋಡೋಣ ಬಾ.
ಪಾರ್ಥ,
ದೇವ.
ಕೇಳಯ್ಯ.
ಏನು ದೇವ?
ಕೇಳಯ್ಯ ಗುಣಶೀಲ ಕಿರೀಟಿನಿ ಕೇಳಯ್ಯ. ಆಯ್ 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 ಆ ಕೇಳಯ್ಯ ಗುಣಶೀಲ ಕಿರೀಟಿನಿ ಕೇಳಯ್ಯ ಕೇಳಯ್ಯ ಕೇಳು ಭೂಪಾಲನ ತೋಳ ಶೌರ್ಯವ, ಕೇಳು ಭೂಪಾಲನ ತೋಳ ಶೌರ್ಯವ, ಗೌರಿ ಲೋಲ ನೈತರಲೊಮ್ಮೆ ಸೋಲಿಪ ಸಮರದಿ, ಗೌರಿ ಲೋಲ ನೈತರಲೊಮ್ಮೆ ಸೋಲಿಪ ಸಮರದಿ, ಅಳುಕನಲ್ಲಿವ ಧರ್ಮದೊಳಗೆ, ಅಳುಕನಲ್ಲಿವ ಧರ್ಮದೊಳಗೆ, ಕಾದಲಳವಲ್ಲವೈ ಧುರದೊಳಗೆ, ಕಾದಲಳವಲ್ಲವೈ ಧುರದೊಳಗೆ, ಭುಜಬಲದಿ ಕುಂದಿಲ್ಲೆಂದು ನಿನಗೆ, ಭುಜಬಲದಿ ಕುಂದಿಲ್ಲೆಂದು ನಿನಗೆ, ಮುನ್ನ ತಿಳಿಬಿಸಿದೆನು ಮೊದಲುಳಿವು ಬಾಯವು, ಈಗ ತಳುವೇದ ತೆಗೆದಿರಿ ಕೆಲಲ ರೀತಿ ನಿಂದೋ. ಕೇಳಯ್ಯ ಗುಣಶೀಲ ಕಿರೀಟಿನಿ ಕೇಳಯ್ಯ ಕೇಳಯ್ಯ. ಕೇಳಯ್ಯ.
ಅಯ್ಯ ಕಿರೀಟಿ,
ದೇವ.
ಬಹಳ ಹೊತ್ತಿಯಿಂದ ನೀನು ತಾಮ್ರಜೋಡಣೆ ಯುದ್ಧ ಮಾಡುತ್ತಾ ಇದ್ದವ ಅಲ್ವೇ?
ಹ್ಮ್ ಹೌದು.
ಪರಿಣಾಮದಲ್ಲಿ ಗೆಲುವನ್ನು ಸಾಧಿಸುವುದಕ್ಕಾಯಿತೆ?
ಇಲ್ಲ.
ಇಲ್ಲ.
ಹ್ಮ್
ಮಹಾನ್ ಪರಾಕ್ರಮಿಗೆ ಮೆರೆಯುತ್ತಾ ಇದ್ದಾನೆ.
ಹ್ಮ್
ಈತನನ್ನು ನೋಡುತ್ತಾ ಇದ್ರೆ ಕೈಲಾಸವಾಸಿ ಅಂತ ಶಿವನೇ ಒಂದು ಗಳಿಗೆ ಬಂದರೆ ಅವನೊಡನೆ ಸರಿಯಾಗಿ ಹೋರಾಡಬಲ್ಲ ಸಮರ್ಥವಂತ ಈ ತಾಮ್ರಧ್ವಜ ಎಂದು ಮನವರಿಕೆ ಆಗುತ್ತದೆ.
ಹ್ಮ್ ಹ್ಮ್ ಹೌದು ದೇವ.
ಆರಂಭದಲ್ಲಿ ಇಲ್ಲಿವರೆಗೆ ಬಂದಾಗ ನನ್ನಲ್ಲಿ ಕೆಣಕಿ ಕೆಣಕಿ ಮಾತನಾಡಿದ.
ಹ್ಮ್ ಹ್ಮ್
ಸುಮ್ಮನೆ ಇದ್ದೆ, ಕೆಲ ಉತ್ತರವನ್ನು ಕೊಟ್ಟೆ.
ಹ್ಮ್
ನೀವಿಬ್ಬರೂ ಮಾಡುತ್ತಿರುವ ಯುದ್ಧವನ್ನು ವೀಕ್ಷಿಸ್ತಾ ಇದ್ದೆ.
ಹ್ಮ್
ಮನಸ್ಸಿನ ಒಳಗಾಗುತ್ತಾ ಉಂಟು ಯುದ್ಧ ಮಾಡಬೇಕು ಅಂತ.
ಹೌದೇ ದೇವ?
ಹಾ, ಹಿಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ರಣಾಂಗಣ ಪ್ರವೇಶ ಮಾಡುವಾಗಲೇ ಮೊದಲೇ ಮಾತು ಕೊಟ್ಟವ ನಾನು, ಶಸ್ತ್ರವನ್ನು ಹಿಡಿಯುವುದಿಲ್ಲ ಅಂತ.
ಹ್ಮ್ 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 ಆ
ಆದರೂ ಭೀಷ್ಮನಿಗೋಸ್ಕರ ಒಮ್ಮೆ ಶಸ್ತ್ರವನ್ನು ಹಿಡಿದೆ, ಚಕ್ರವನ್ನು ಹಿಡಿದೆ.
ಹೌದು, ಹ್ಮ್
ಯಾಕೆ? ಅವನ ಆಸೆಯನ್ನು ನೆರವೇರಿಸುವುದಕ್ಕೆ ಬೇಕಾಗಿ,
ಭಕ್ತರ ಆಸೆ ಪೂರೈಸುವ ದೇವರಲ್ವೇ ನೀವು? ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿ. ಆದರೆ ಯುದ್ಧ ಮಾಡಿದವ ಅಲ್ಲ. ಇಲ್ಲಿಯೂ ಹಾಗೆ ಆರಂಭದಲ್ಲಿ ನಿನಗೆ ಸಹಾಯಕನಾಗಿ ಬಂದದ್ದಲ್ಲದೆ ನಾನು ಯುದ್ಧ ಮಾಡಿದ್ದಲ್ಲ, ನಿನಗೆ ಸಾರಥಿಯಾಗಿಯೇ ಇದ್ದವ.
ಇಲ್ಲ, ಹ್ಮ್
ಆದರೆ ಇವನ ರಣ ಉತ್ಸಾಹವನ್ನು ನೋಡುವಾಗ ನಮಗೆ ಗೆಲ್ಲಲೇಬೇಕಂತ ಅನಿವಾರ್ಯತೆ ಇದ್ದಾಗ ಬೇರೆ ಉಪಾಯ ಇಲ್ಲದೆ ಒಂದು ಉಪಾಯ ಹೇಳುತ್ತೇನೆ.
ನೋಡುವಾಗ ಅದು ಹೌದು, ಏನು ಮಾಡುದು? ಏನದು?
ನೀನು ಅವನಲ್ಲಿ ಯುದ್ಧ ಮಾಡಬೇಕು, ಆದರೆ ನಾನು ನಿನ್ನ ರಥದಲ್ಲಿರುವುದಿಲ್ಲ, ನಾನು ಮತ್ತೊಂದು ರಥದಲ್ಲಿ ಇರ್ತೇನೆ.
ಆ ಮತ್ತೆ ಹ್ಮ್
ನಾವು ಎರಡು ಕಡೆಯಲ್ಲಿ ನಿಂತು ಒಂದೇ ಸಮಯಕ್ಕೆ ಅವನ ಮೇಲೆ ಬಾಣ ಪ್ರಯೋಗ ಮಾಡಿ ಏಕ ಸಮಯಕ್ಕೆ ಯುದ್ಧ ಮಾಡೋಣವೇ?
ಹ್ಮ್ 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 ಆಯ್ದಿತು.
ಹಾ
ಅಳುಕದನಗೆ ಆದ ಸಮರದೇ ತಳುವದೆ ಚಾಸ್ತ್ರಗಳು ಈ ಕೈಗಳಗದಿಂದ, ತಳುವದೆ ಚಾಸ್ತ್ರಗಳು ಈ ಕೈಗಳಗದಿಂದ ಫಳಿರೇ ಕೃಷ್ಣ ಸಭಾದು ಮೆಚ್ಚಿದೆ.
ಬಳಿರೆ ಕೃಷ್ಣ ಬಳಿರೆ, ಮೆಚ್ಚಿದೆ ಮೆಚ್ಚಿದೆ, ಬಳಿರೆ ಕೃಷ್ಣ ಶಭಾಸು ಮೆಚ್ಚಿದೆ.
ಹಾ, ಹೌದೇ? ಆಹಾ
ಯಾವುದನ್ನೆಲ್ಲ ಕಾಣಬಾರದು ಎನ್ನುವ ಹಾಗೆ ನಾ ಮನಸ್ಸಿನೆಲ್ಲ ಆಲೋಚಿಸಿದೆನು, ಅದನ್ನೆಲ್ಲವನ್ನೂ ಇಂದಿನ ದಿವಸಕ್ಕಾಗುವಾಗ ನಾನಿಲ್ಲಿ ಕಾಣುತ್ತಾ ಇದ್ದೇನೆ.
ಹಾ ಆಹಾ
ನಿನಗೂ ಈ ರೀತಿಯಾಗಿ ಮಾಡುವ ಅಂತ ಮನಸ್ಸಾಯಿತಲ್ಲ.
ಹ್ಮ್
ಪಾರ್ಥಸಾರಥಿಯಾಗಿದ್ದುಕೊಂಡೇ ಎಲ್ಲ ರಣಗಳಲ್ಲಿಯೂ ಕಾಣಿಸುತ್ತಾ ಇದ್ದಂತಹ ನೀನು ಇಂದಿನ ದಿವಸಕ್ಕಾಗುವಾಗ ಬೇರೆ ಬೇರೆ ರಥವನ್ನೇರುವುದರ ಮೂಲಕವಾಗಿ ಈರುವರೂ ಕೂಡ ಶಸ್ತ್ರಗಳನ್ನು ಬಾಣಗಳನ್ನು ನನ್ನ ಮೇಲೆ ಪ್ರಯೋಗಿಸುವುದರ ಮೂಲಕವಾಗಿ ಹೇಗಾದರೂ ಮಾಡಿ ಇವನನ್ನು ಸೋಲಿಸಬೇಕು ಅಂತ ನೀವು ಆಲೋಚಿಸಿದ್ದೀರಿ ಅಂತ ಸ್ಪಷ್ಟವಾಗುತ್ತದೆ.
ಹಾ ಹಾ ಹ ಹ್ಮ್
ಅಷ್ಟು ಸುಲಭದಲ್ಲಿ ಸೋಲುವ ಮಗ ನಾನಲ್ಲ ಎನ್ನುವುದನ್ನು ತೋರಿಸುವುದಕ್ಕೆ ಬೇಕಾಗಿಯೇ ನೀವೀರುವರು ಬೇರೆ ಬೇರೆ ರಥವನ್ನು ಏರಿಕೊಂಡು ಯುದ್ಧ ಮಾಡುತ್ತಿರುವಾಗಲೂ ಕೂಡ ಅದನ್ನು ಎದುರಿಸಿ ನಿಲ್ಲುವುದರ ಮೂಲಕವಾಗಿಯೇ ನಾ ಬಾಣವನ್ನು ಪ್ರಯೋಗಿಸಿ ನಾನೇನು ಎನ್ನುವುದನ್ನು ತೋರಿಸಿಕೊಟ್ಟವನಿದ್ದೇನೆ.
ಹ ಹ ಹ್ಮ್ ಆಹಾ
ಮೆಚ್ಚಿದೆ ಕೃಷ್ಣ, ಮೆಚ್ಚಿದೆ, ಮೆಚ್ಚಿದೆ.
ಹ್ಮ್
ನಿನ್ನನ್ನ ಮೆಚ್ಚಿದೆ ಎನ್ನುವುದಕ್ಕಿಂತಲೂ ನೀನು ನನ್ನನ್ನ ಮೆಚ್ಚಿದೆ ಎನ್ನುವುದು ಸ್ಪಷ್ಟವಾಗುತ್ತದೆ.
ಆಹಾ ಹ
ಇಲ್ಲದೇ ಇದ್ರೆ ಕೇವಲ ಒಂದೇ ರಥದಲ್ಲಿ ಯುದ್ಧ ಮಾಡಿದರೆ ಇವನನ್ನ ಸೋಲಿಸುವುದಕ್ಕೆ ಸಾಧ್ಯವಿಲ್ಲ, ಅಂತಹ ಪರಾಕ್ರಮ ಇವನಿದ್ದಾನೆ ಎನ್ನುವುದನ್ನು ತಿಳಿದುಕೊಂಡಂತಹ ನೀವುಗಳು ಬೇರೆ ಬೇರೆ ರಥವನ್ನು ಏರುವುದರ ಮೂಲಕವಾಗಿ ಬಾಣವನ್ನು ಪ್ರಯೋಗಿಸಿ ನನ್ನ ಮೇಲೆ ಬಾಣವನ್ನು ಪ್ರಯೋಗಿಸುವುದರ ಮೂಲಕವಾಗಿ ಹೇಗಾದರೂ ಮಾಡಿ ಇವನನ್ನು ಸೋಲಿಸಬೇಕು ಎನ್ನುವಂತಹ ಅಳುಕದೆ ಎನಗಿದಿರಾದೆಯಲ್ಲ ನೀನು ಎನ್ನುವುದಕ್ಕಿಂತಲೂ ನಿಮಗೆ ಅಳುಕದೆ ನಾನು ಇದಿರಾದೆ ಎನ್ನುವುದೇ ಸ್ಪಷ್ಟವಾಗುತ್ತದೆ.
ಹ್ಮ್ ಹ ಹ್ಮ್
ಹೇ, ನೀನು ಇದಿರಾಗುವವನು ಇದಿರಾಗಬಹುದು, ನಿನಗೆ ಅಳುಕು ಯಾಕೆ ಹೇಳು ನನ್ನಲ್ಲಿ.
ಹ್ಮ್ ಹ
ಆದರೆ ನೀವೀರುವರು ಬೇರೆ ಬೇರೆ ರಥವನ್ನು ಏರಿಕೊಳ್ಳುವುದರ ಮೂಲಕವಾಗಿ ಯುದ್ಧ ಮಾಡುವಂತಹ ಸಮಯದಲ್ಲಿಯೂ ಕೂಡ ನಾನು ಅಳುಕದೆ ನಿಮಗಿದಿರಾದೆ ಎನ್ನುವಂತಹ ಕಾರಣದಿಂದಲೇ ನೀನು ನನ್ನನ್ನು ಮೆಚ್ಚಿಕೊಂಡಿದ್ದೀ ಎನ್ನುವುದನ್ನು ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ.
ಓಹೋ ಹ್ಮ್
ಹೇ, ಕೃಷ್ಣಾರ್ಜುನರು ಅಂತ ಹೇಳಿದರೆ ಯಾರು ಎನ್ನುವುದನ್ನು ಲೋಕವೇ ತಿಳಿದುಕೊಂಡಂತಹ ಸತ್ಯ.
ಹ
ಪಾರ್ಥನ ಮೇಲೆ ಪ್ರಯೋಗವಾಗಬಹುದಾದಂತಹ ಎಲ್ಲ ಶಸ್ತ್ರಗಳನ್ನು ಕೂಡ ಪಥ ಮಧ್ಯದಲ್ಲಿ ತುಂಡರಿಸುವುದರ ಮೂಲಕವಾಗಿ ಅದು ಪಾರ್ಥನ ಮೇಲೆ ಬೀಳದ ಹಾಗೆ ಮಾಡುವಂತಹ ಚಾಕಚಕ್ಯತೆ ಸಾರಥಿಯಾದವನಿಗೆ ಬೇಕಾಗುತ್ತದೆ ಅಂತೆ.
ಹ ಹ್ಮ್
ಕರ್ಣಾರ್ಜುನರು ಕಾಳಗ ಮಾಡುವಂತಹ ಸಮಯದಲ್ಲಿ ಕರ್ಣ ಪ್ರಯೋಗಿಸಿದಂತಹ ಅಸ್ತ್ರಗಳೆಲ್ಲವೂ ಕೂಡ ಪಾರ್ಥನಿಗೆ ಬೀಳಬಾರದು ಎನ್ನುವಂತಹ ದೃಷ್ಟಿಯಿಂದ ರಥವನ್ನು ಮೇಲೆಯೋ ಕೆಳಗೆಯೋ ಬುಗರಿಯ ಹಾಗೆ ತಿರುಗಿಸುವುದರ ಮೂಲಕವಾಗಿ ನಿನ್ನ ಸಾಧನೆಯನ್ನು ನೀ ತೋರಿಸಿಕೊಟ್ಟವನಿದ್ದಿ.
ಹ ಹ್ಮ್
ಯಾಕೆ? ಪಾರ್ಥನಿಗೆ ತೊಂದರೆಯಾಗಬಾರದು ಎನ್ನುವ ದೃಷ್ಟಿಯಿಂದ.
ಹ
ಅದೇ ಪಾರ್ಥಸಾರಥಿಯಾದಂತಹ ನೀನು ಇಂದಿನ ದಿವಸಕ್ಕಾಗುವಾಗ ಈ ತಾಮ್ರಧ್ವಜನ ಮುಂಭಾಗದಲ್ಲಿ ಬೇರೆ ಬೇರೆ ರಥವನ್ನು ಏರಿಕೊಳ್ಳುವುದರ ಮೂಲಕವಾಗಿ ಹೋರಾಟವನ್ನು ಮಾಡಿದ್ದೀರಿ ಅಂತಾದರೆ ನನ್ನ ಪರಾಕ್ರಮಕ್ಕೆ ನೀನು ಮೆಚ್ಚಿದ್ದೀ ಎನ್ನುವುದನ್ನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.
ಹ ಆಹಾ
ಕೃಷ್ಣ, ಇದೆಲ್ಲ ನನಗೆ ಬೇಕಾಗಿರುವುದು.
ಹಾ ಮತ್ತೆ
ನೀವು ಬೇರೆ ಬೇರೆಯಾಗಿಯೇ ಯುದ್ಧ ಮಾಡಬೇಕು ಅಂತ ನಾನು ಬಯಸುವವನು ಅಲ್ಲ.
ಹ
ಈಸು ದಿನ ನೀ ಸಲಹಿದ್ದೆ ಪಾಂಡವರ.
ಹ್ಮ್
ಒಂದಲ್ಲ ಎರಡಲ್ಲ, ಎಷ್ಟೋ ದಿವಸಗಳ ಕಾಲ ಪಾಂಡವರನ್ನು ರಕ್ಷಿಸುತ್ತಾ ರಕ್ಷಿಸುತ್ತಾ ನೀನು ಬಂದವ.
ಹ
ಮಾತೆಯಾದಂತಹ ಕುಂತೀದೇವಿಗೆ ನೀನು ಮಾತನ್ನ ಕೊಟ್ಟವನಿದ್ದೀಯಂತೆ ಕುಂಬಾರನ ಮನೆಯಲ್ಲಿ ನನ್ನ ಪ್ರಾಣದೋಪಾದಿಯಲ್ಲಿ ಪಾಂಡವರನ್ನು ರಕ್ಷಿಸಿಕೊಂಡು ಬರುತ್ತೇನೆ ಎನ್ನುವ ಹಾಗೆ.
ಹ ಹ್ಮ್ ಹ
ಭಗವಂತನ ಮಾತು ಯಾವ ಕಾಲಕ್ಕೂ ಹುಸಿಯಾಗಬಾರದು ತಾನೆ.
ಹ್ಮ್
ನೀನೇನು ಎನ್ನುವ ಹಾಗೆ ಅವರು ತಿಳಿದುಕೊಂಡಿಕ್ಕಿಂತಲೂ ಕೂಡ ಹೆಚ್ಚಿನದ್ದಾಗಿ ನಾನೂ ಕೂಡ ತಿಳಿದುಕೊಂಡವನೇ ಇದ್ದೇನೆ.
ಹ
ಹಾಗಾದರೆ ಭಕ್ತರ ಆಧೀನ ಭಗವಂತ ಎನ್ನುವಂತಹ ಸತ್ವವನ್ನ ನಾನು ಅರಿತುಕೊಂಡವನಿದ್ದೇನೆ.
ಹ್ಮ್
ಒಂದು ವೇಳೆ ನೀವು ಹೀಗೇ ಯುದ್ಧ ಮಾಡಿದಿರಿ ಅಂತಾದರೆ ಏನಾಗುತ್ತದೆ ಬಲ್ಲೆಯ?
ಹ
ನಾನು ಪ್ರಯೋಗಿಸಿದ ಬಾಣ ಎನ್ನುವುದು ಅವನ ಮೇಲೆ ಬಿತ್ತು ಅಂತಾದರೆ ಅವನಿಗೆ ಎಲ್ಲಿಯಾದರೂ ಅಪಜಯವಾಯಿತು, ಘಾಸಿಯಾಯಿತು ಅಂತಾದರೆ ಅವನಿಗೆ ಚಿಂತೆ ಇಲ್ಲ.
ಹಾ ಹಾ. ಹಾ
ಅವನನ್ನು ರಕ್ಷಿಸುತ್ತೇನೆ ಎನ್ನುವ ಹಾಗೆ ಮಾತೆಗೆ ಮಾತು ಕೊಟ್ಟವ ನೀನಿದ್ದಿ.
ಹೌದು.
ಭಗವಂತನ ಮಾತೇ ಈ ಪ್ರಪಂಚದಲ್ಲಿ ಹುಸಿಯಾಗುತ್ತದೆ ಅಂತಾದರೆ ಭಗವಂತನನ್ನು ಆರಾಧಿಸುವಂತಹ ಭಕ್ತರು ಕಡಿಮೆಯಾಗುವುದಕ್ಕೆ ಸಾಧ್ಯವಿಲ್ಲವೇ ಹೇಳು?
ಹ್ಮ್
ಕೊಟ್ಟ ಮಾತನ್ನ ಭಗವಂತನೇ ಉಳಿಸುವುದಿಲ್ಲ, ನಾವು ಯಾಕೆ ದೇವರನ್ನ ಪೂಜಿಸಬೇಕು ಎನ್ನುವಂತಹ ಭಾವ ಬರುವುದಕ್ಕೆ ಸಾಧ್ಯವಾಗುತ್ತದೆ.
ಹಾ ಹ್ಮ್
ಹಾಗಾಗಿ ಕೃಷ್ಣ, ನೀವು ಈರ್ವರೂ ಕೂಡ ಬೇರೆ ಬೇರೆ ರಥದಲ್ಲಿ ಯುದ್ಧ ಮಾಡುವುದನ್ನು ನೋಡುವುದಕ್ಕೂ ನನಗೂ ಸಾಧ್ಯವಿಲ್ಲ.
ಆಹಾ.
ಹಾಗಾಗಿ ನಿನ್ನಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ, ಎರಡು ರಥ ಬೇಡ, ಒಂದೇ ರಥವನ್ನು ಏರಿಕೊಳ್ಳುವುದರ ಮೂಲಕವಾಗಿ ಯುದ್ಧಕ್ಕೆ ಬನ್ನಿ, ಯುದ್ಧಕ್ಕೆ ಬನ್ನಿ.
ಏನು? ಹಾ ಹಾ ಹಾಗೆ ಹಾಗೆ.
ಬಾ ಮುಂದೆ, ಬಾ ಮುಂದೆ.
ಹಾ.
ಯಾದವೇಂದ್ರನೇ.
ಯಾದವೇಂದ್ರನಿಗೇಳು ಮಿಚ್ಚಿದೆ ಆದಿಯೋಳು ತವ ಪುಣ್ಯವ. ಯಾದವೇಂದ್ರನಿಗೇಳು ಮಿಚ್ಚಿದೆ ಆದಿಯೋಳು ತವ ಪುಣ್ಯವ. ಈ ಧನಂಜಯ ಗೆದ್ದು ಎನ್ನೋಳು ಕಾಲಲೇ ತಗಿ ಚಕ್ರವ ಕೋದದೋಳು ಹೊರಗೆದ್ದು ಬರಿಗೈಯಾದೆ ಸಾಧಿಸಿ ವೈರವ ಆದರಿಸಿ ನೀ ತೊಡು ಎನ್ನುದ ಶಸ್ತ್ರವ ಮೂರು ತೀರಲಿ ಕ್ರಿಸಿದ ಮಾಧವ. ಯಾದವೇಂದ್ರನೇ ಕೇಳು ಮೆಚ್ಚಿರೇ.
ಓ.